ಸ್ನೇಹಿತರೆ, welcome to Yatri episode. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಈ ಹಿಂದೆ ಎಲ್ಲೂ ನೋಡಿರದ, ಕೇಳಿರದ ಒಂದು ರೋಚಕ ಸಂಗತಿಯ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ. ಇದನ್ನು ನೋಡಿದ ಮೇಲೆ ಇದು ನಿಜಾನ ಅಂತ ನೀವು ಬೇರೆ ಬೇರೆ ಕಡೆ ಹುಡುಕಾಡ್ತೀರಾ. ಇಷ್ಟು ದಿನ ನಾವು ಕೇಳಿದ ಕಥೆಯೇ ಬೇರೆ, ನೀವು ಹೇಳ್ತಾ ಇರೋದೇ ಬೇರೆ ಅಂತ ಪ್ರಶ್ನೆ ಮಾಡ್ತೀರಾ. ಅಷ್ಟಕ್ಕೂ ನಾನಿವತ್ತು ನಿಮಗೆ ಹೇಳೋದಿಕ್ಕೆ ಹೊರಟಿರೋದು ಶಬರಿಮಲೆ ಅಯ್ಯಪ್ಪನ ಬಗ್ಗೆ. ಸ್ನೇಹಿತರೆ, ಆ ರೋಚಕ ಕಥೆ ಏನು ಅಂತ ತಿಳ್ಕೊಳ್ಳೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಯಾತ್ರಿ ಎಪಿಸೋಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ. ಈ ರೀತಿಯ ವಿಶೇಷ ವಿಡಿಯೋಗಳನ್ನು ಮುಂದೆ ವೀಕ್ಷಿಸಲು ಬೆಲ್ ಐಕಾನ್ ಒತ್ತಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹರಿಹರ ಸುತ ಅಯ್ಯಪ್ಪ ಮಹಿಷಿಯನ್ನ ಕೊಲ್ಲಲೆಂದು ಮಣಿಕಂಠನಾಗಿ ಭೂಮಿಯಲ್ಲಿ ಅವತರಿಸಿದ ಅನ್ನೋ ಕಥೆ ನೀವೆಲ್ಲ ಕೇಳಿದ್ದೀರಿ. ಅಷ್ಟೇ ಅಲ್ಲದೆ ಇದೇ ಸಬ್ಜೆಕ್ಟ್ ಮೇಲೆ ಸಾಕಷ್ಟು ಸಿನಿಮಾಗಳು ಬಂದಿದೆ. ಆದರೆ ಇತಿಹಾಸಕಾರರ ಪ್ರಕಾರ ಮತ್ತು ಅಲ್ಲಿ ಸಂಶೋಧನೆ ಮಾಡಿದವರ ಪ್ರಕಾರ ಅದು ಸುಳ್ಳು ಕಥೆ. ಅಸಲಿಗೆ ಅಯ್ಯಪ್ಪ ಮಹಿಷಿಯನ್ನ ಕೊಂದೇ ಇಲ್ಲ, ಅವರಿಬ್ಬರ ನಡುವೆ ಯುದ್ಧ ನಡೆದೇ ಇಲ್ಲ. ಪುರಾಣದ ಧರ್ಮಶಾಸ್ತ್ರನು ಇತಿಹಾಸದ ಅಯ್ಯಪ್ಪನು ಬೇರೆ ಬೇರೆ ಅಂತ ಕೆಲವು ಸಂಶೋಧನಾಕಾರರು ಹೇಳಿದ್ದಾರೆ. ಹಾಗಾದ್ರೆ ನಿಜವಾಗಲೂ ಶಬರಿಮಲೆ ಅಯ್ಯಪ್ಪನ ನಿಜವಾದ ಕಥೆಯಾದ್ರೂ ಏನು, ಅಯ್ಯಪ್ಪನಿಗೂ ಧರ್ಮಶಾಸ್ತ್ರನಿಗೂ ಇರುವ ವ್ಯತ್ಯಾಸವಾದ್ರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸ್ನೇಹಿತರೆ, ಇದು ಶಬರಿಮಲೆ ಅಯ್ಯಪ್ಪನ ಬಗ್ಗೆ ಮರೆತು ಹೋಗಿರುವ ಸತ್ಯಕಥೆ. ಶಬರಿಮಲೆ ಮತ್ತು ಆ ಭಾಗದಲ್ಲಿ ಆಳಿಹೋದ ಶೂರನೊಬ್ಬನ ದಂತಕಥೆ. ಆರ್ಯನ್ ಕೇರಳ ವರ್ಮನ್ ಅಯ್ಯಪ್ಪನಾದ ರೋಚಕ ಕಥೆ. ತನ್ನ ತಾತನ ಸಾವಿಗೆ ಪ್ರತೀಕಾರ ತೆಗೆದುಕೊಂಡ ಛಲಗಾರನ ಕಥೆ. ದರೋಡೆಕೋರನ ಆಕ್ರಮಣಕ್ಕೆ ಕಡಿವಾಣ ಹಾಕಿದ ಜನಾನುರಾಗಿಯ ಕಥೆ. ಅಷ್ಟಕ್ಕೂ ಯಾರೀ ಆರ್ಯನ್ ಕೇರಳ ವರ್ಮನ್? ಈ ಆರ್ಯನ್ ಕೇರಳ ವರ್ಮನ್ ಅಯ್ಯಪ್ಪನಾಗಿದ್ದಾದ್ರೂ ಹೇಗೆ? ಅಷ್ಟಕ್ಕೂ ಅಯ್ಯಪ್ಪ ಮಹಿಷಿಯನ್ನ ಕೊಂದೇ ಇಲ್ವಾ? ತಮಿಳುನಾಡಿನ ಪಾಂಡ್ಯರು ಕೇರಳದಲ್ಲಿ ಪಂದಳರು. ಕ್ರಿಸ್ತಶಕ 904ರ ಅವಧಿ. ತಮಿಳುನಾಡಿನ ಮಧುರೈ ಪ್ರಾಂತ್ಯವನ್ನ ಆಳುತ್ತಿದ್ದ ಪಾಂಡ್ಯರು ಚೋಳರ ಆಕ್ರಮಣಕ್ಕೆ ತುತ್ತಾಗಿ ಮಧುರೈ ಪ್ರಾಂತ್ಯವನ್ನ ಬಿಟ್ಟು ಕೇರಳದ ಈಗಿನ ಪಂದಳದ ಪ್ರಾಂತ್ಯಕ್ಕೆ ಬಂದು ನೆಲೆಸಿದ್ರು. ಹೀಗೆ ಪಂದಳ ಪ್ರಾಂತ್ಯಕ್ಕೆ ಬಂದ ಪಾಂಡ್ಯರು ಇಲ್ಲಿ ಆಳ್ವಿಕೆ ನಡೆಸಲು ಶುರು ಮಾಡಿದ್ರು. ಪಂದಳ ಶಬರಿಮಲೆ ಸೇರಿದ ಹಾಗೆ ಇಲ್ಲಿನ ಪ್ರಾಂತ್ಯ ಆಗ ದಟ್ಟಾರಣ್ಯವಾಗಿತ್ತು. ಇಲ್ಲಿನ ಸ್ಥಳೀಯ ಅರಸು ಮನೆತನಗಳು ಮತ್ತು ಕಾಡಿನ ಬುಡಕಟ್ಟು ಸಮುದಾಯದ ಜನರ ವಿಶ್ವಾಸವನ್ನ ಗಳಿಸಿಕೊಂಡ ಪಾಂಡ್ಯರು ಪಂದಳದ ಅರಸರಾಗಿ ಹೊರಹೊಮ್ಮಿದ್ರು. ಇದೇ ವೇಳೆ ಇದೇ ದಟ್ಟಾರಣ್ಯಗಳ ನಡುವೆ 18 ಬೆಟ್ಟಗಳ ಸಮುಚ್ಚಯಗಳ ನಡುವೆ ಅದಾಗಲೇ ಸಾವಿರಾರು ವರ್ಷಗಳಿಂದಲೂ ಪುಟ್ಟ ಗುಡಿಯಲ್ಲಿ ಆರಾಧನೆಗೆ ಒಳಗಾಗುತ್ತಿದ್ದ ಧರ್ಮಶಾಸ್ತನನ್ನ ಕುಲದೈವವಾಗಿ ಅಂಗೀಕರಿಸಿದರು.
ಅಯ್ಯಪ್ಪನಿಗೂ ಮುಂಚೆಯೇ ಇತ್ತು ಧರ್ಮಶಾಸ್ತನ ಮಂದಿರ. ನಾವು ನೀವು ಕೇಳಿರೋ ಕಥೆಯಲ್ಲಿ ಮತ್ತು ಸಿನಿಮಾಗಳಲ್ಲಿ ನೋಡಿರೋ ಹಾಗೆ ಅಯ್ಯಪ್ಪನ ಆದೇಶದ ಮೇರೆಗೆ ಪಂದಳದ ರಾಜ ಈ ಗುಡಿಯನ್ನ ಕಟ್ಟಿಸಿಲ್ಲ. ಬದಲಾಗಿ ಅಯ್ಯಪ್ಪನ ಅಸ್ತಿತ್ವಕ್ಕೂ ಮುನ್ನ ಸಾವಿರಾರು ವರ್ಷಗಳ ಹಿಂದೆಯೇ ಶಬರಿಮಲೆಯ ಧರ್ಮಶಾಸ್ತನ ಗುಡಿ ಇತ್ತು ಅಂತ ಇತಿಹಾಸಕಾರರು ಸಂಶೋಧನೆಯಲ್ಲಿ ತಿಳಿಸಿದ್ದಾರೆ. ಹಾಗಾದ್ರೆ ಧರ್ಮಶಾಸ್ತನ ದೇವಾಲಯಕ್ಕೆ ಅಯ್ಯಪ್ಪನ ಪ್ರವೇಶ ಹೇಗಾಯಿತು ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. ಹೀಗೆ ಇವತ್ತು ಧರ್ಮಶಾಸ್ತ್ರ ಮತ್ತು ಅಯ್ಯಪ್ಪ ಒಂದೇ ಅಂತ ಭಾವಿಸಿರುವ ನಮಗೆ ಆ ಒಬ್ಬ ದರೋಡೆಕೋರನ ಬಗ್ಗೆ ತಿಳ್ಕೊಳ್ಬೇಕು. ಆ ದರೋಡೆಕೋರನನ್ನ ವಧಿಸಿ ಅಯ್ಯಪ್ಪ ಧರ್ಮಶಾಸ್ತ್ರ ಗುಡಿಯನ್ನ ರಕ್ಷಿಸಿದ ಕಥೆಯನ್ನ ನಾವು ಅರ್ಥಕೊಳ್ಬೇಕು. ಹಾಗಾದ್ರೆ ಅಯ್ಯಪ್ಪ ವಧಿಸಿದ ಆ ದರೋಡೆಕೋರನಾದ್ರೂ ಯಾರು ಅನ್ನೋ ನಿಮ್ಮ ಪ್ರಶ್ನೆಗೆ ಉತ್ತರ ಉದಯನ್. ಉದಯನ್ ದಾಳಿಗೆ ಬಲಿಯಾದ ಅಯ್ಯಪ್ಪನ ತಾತ. ಸ್ನೇಹಿತರೆ, ನಿಜಕ್ಕೂ ಈ ಕಥೆ ಬಹಳ ರೋಚಕವಾಗಿದೆ. ತಮಿಳುನಾಡಿನಿಂದ ಕೇರಳ ಭಾಗಕ್ಕೆ ದಾಳಿ ಮಾಡ್ತಾ, ದರೋಡೆ ಮಾಡ್ತಾ, ಸ್ಥಳೀಯ ರಾಜರನ್ನ, ಬುಡಕಟ್ಟು ಸಮುದಾಯದ ಜನರನ್ನ ಲೂಟಿ ಮಾಡ್ತಾ ಬಂದ ಉದಯನ್ ಕ್ರಮೇಣವಾಗಿ ಈಗಿನ ಪಂದಳ ಪ್ರಾಂತ್ಯಕ್ಕೆ ಲಗ್ಗೆ ಇಡ್ತಾನೆ. ತಳಪರ, ಇಂಚಿಪರ, ಕರಿಮಲ ಭಾಗದಲ್ಲೂ ದೋಚಿಕೊಂಡು ಪಂದಳ ಅರಸರ ಅರಮನೆಯತ್ತ ನುಗ್ಗುತ್ತಾನೆ. ಪಂದಳದ ಅರಮನೆಯಲ್ಲಿದ್ದ ಸಂಪತ್ತನ್ನ ದೋಚಿ ಪಂದಳದ ಅರಸನನ್ನ ಕೊಂದು ಹಾಕ್ತಾನೆ. ಪಂದಳದ ಅರಸನ ಮಗಳನ್ನ ಎಳ್ಕೊಂಡು ಹೋಗಿ ಬಂಧಿಯಾಗಿಸ್ತಾನೆ. ಬಳಿಕ ಶಬರಿಮಲೆಯ ಧರ್ಮಶಾಸ್ತನ ದೇಗುಲಕ್ಕೆ ನುಗ್ಗಿ ಧರ್ಮಶಾಸ್ತನ ದೇವಾಲಯವನ್ನ ನಾಶ ಮಾಡಿ, ದೇವಾಲಯವನ್ನ ಲೂಟಿ ಮಾಡಿ ಗರ್ಭಗುಡಿಯಲ್ಲಿದ್ದ ಧರ್ಮಶಾಸ್ತನ ವಿಗ್ರಹವನ್ನ ಭಗ್ನಗೊಳಿಸ್ತಾನೆ. ಅಷ್ಟೇ ಅಲ್ಲದೆ ಧರ್ಮಶಾಸ್ತನ ದೇವಾಲಯದ ಪ್ರಮುಖ ಅರ್ಚಕನನ್ನ ಕೊಂದು ಅಲ್ಲಿಂದ ಹೋಗುತ್ತಾನೆ. ಹೀಗೆ ಅಂದು ಉದಯನ್ ದಾಳಿಗೆ ತುತ್ತಾಗಿ ಬಲಿಯಾದ ಅರ್ಚಕನೇ ಅಯ್ಯಪ್ಪನ ತಾತ. ಅಂದು ಉದಯನ್ ದಾಳಿಗೆ ತನ್ನ ತಂದೆಯನ್ನ ಕಳೆದುಕೊಂಡ ಯುವಕನ ಹೆಸರೇ ಜಯಂತನ್, ಅರ್ಥಾತ್ ಅಯ್ಯಪ್ಪನ ತಂದೆ. ಕಣ್ಣ ಮುಂದೆಯೇ ತಂದೆಯ ಹತ್ಯೆ, ಪ್ರತೀಕಾರಕ್ಕೆ ಜಯಂತನ್ ಶಪಥ. ಸ್ನೇಹಿತರೆ, ಉದಯನ್ ದಾಳಿಗೆ ತನ್ನ ತಂದೆಯನ್ನ ಕಳೆದುಕೊಂಡ ಜಯಂತನ್ ಪ್ರತೀಕಾರಕ್ಕೆ ಮುಂದಾಗ್ತಾನೆ. ಹೀಗಾಗಿ ಉದಯನ್ನಿಂದ ಬಂಧನಕ್ಕೆ ಒಳಗಾದ ಪಂದಳದ ರಾಜಕುಮಾರಿಯನ್ನ ರಕ್ಷಿಸಿದ ಜಯಂತನ್ ಅದೇ ರಾಜಕುಮಾರಿಯನ್ನ ವಿವಾಹವಾಗ್ತಾನೆ. ಹೀಗೆ ಪಂದಳದ ರಾಜಕುಮಾರಿ ಮತ್ತು ಜಯಂತನ್ಗೆ ಹುಟ್ಟಿದ ಮಗನೇ ಆರ್ಯನ್ ಕೇರಳವರ್ಮನ್, ಅರ್ಥಾತ್ ಅಯ್ಯಪ್ಪ.
ಸ್ನೇಹಿತರೆ, ಜಯಂತನ್ ತನ್ನ ತಂದೆಯ ಸಾವಿಗೆ ಪ್ರತೀಕಾರ ತೆಗೆದುಕೊಳ್ಳಲು, ಆರ್ಯನ್ ಕೇರಳವರ್ಮನ್ ತನ್ನ ತಾತನ ಸಾವಿಗೆ ನ್ಯಾಯ ಒದಗಿಸಲು ರಣಭೂಮಿಯಲ್ಲಿ ಸೆಣಸಾಡ್ತಾರೆ. ಹಾಗಾದ್ರೆ ಆರ್ಯನ್ ಕೇರಳವರ್ಮನ್ ಉದಯನ್ ಜೊತೆಗೆ ಕಾದಾಡಿದ್ದು ಹೇಗೆ? ಅಯ್ಯಪ್ಪನಿಂದ ಉದಯನ್ ಹತ್ಯೆ ಹೇಗಾಯಿತು? ಅಯ್ಯಪ್ಪ ಧರ್ಮಶಾಸ್ತ್ರನಾಗಿದ್ದಾದರೂ ಯಾವಾಗ? ಹೀಗೆ ಈ ಕಥೆಯಲ್ಲಿ ಮೂಡುವ ಹಲವು ಪ್ರಶ್ನೆಗಳಿಗೆ ಉತ್ತರ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Take care.